ಅಕ್ಕ, ನಿಂಗ್ ಹಿಂಗ್ ನೋಡಾಕ್ ಬಾಳ ಖುಷಿ ಆಗತೈತಿ.
ಮನಸ್ಸಿಲ್ಲ ಅಂತಂದ್ರ ಈ ಕಾರ್ಬಾರ್ ಮಾಡಾಕತ್ತಿ.
ನಾ ಯಾರ್ ಸಂಬಂಧ ಮಾಡತೇನಿ? ನಿನ್ ಖುಷಿ ಸಂಬಂಧ ಮತ್ ನನ್ ಖುಷಿ ಸಂಬಂಧ ಮಾಡತೇನಲ್ಲ.
ನನಗ ನಿನಗ ಇದ್ದ ಖುಷಿ ಮನ್ಯಾಗ ಯಾರಿಗೂ ಇಲ್ಲ.
ಯಾರ್ ಖುಷಿ ತಗೊಂಡ್ ಏನ್ ಮಾಡೋಣಕ್ಕ? ನನ್ ಗಂಡನ ನನ್ ಮಾತ್ ಕೇಳ್ತಾನ, ನೀನು ನನ್ ಮಾತ್ ಕೇಳ್ತಿಯಲ್ಲ?
ನಿನ್ ಮಾತಿನ ಕೇಳ್ತೀನಿ, ಆದ್ರ ನಂಗೊಂದ್ ಮಾತ್ ಕೊಡ್ಬೇಕಾ?
ನನ್ ಮಾತ ನೀ ಕೇಳಿ ಅಂದ್ರ ನಿನ್ ಮಾತು ನಾ ಕೇಳ್ತೇನೆ. ಏನ್ ಹೇಳಕ್ಕ?
ನನ್ ಸಂಬಂಧ ನಿಂಗ್ ಅಣ್ಣನ್ ಜೊತೆನೂ ಜಗಳ ಮಾಡಕ್ ಹೋಗ್ಬಾರ್ದು, ಹಂಗ ನಿಮ್ ಅತ್ತಿ ಜೊತೆನೂ ಜಗಳ ಮಾಡಕ್ ಹೋಗ್ಬಾರ್ದ.
ನನಗ್ ಏನ್ರ ಅನ್ಲಿ, ನಿನಗ್ ಏನ್ರ ಅಂದ್ರ ನಾ ಸುಮ್ ಇರಂಗಿಲ್ಲ.
ನಿನ್ ಹಟ್ಟದ ಮುಂದ ಯಾರ್ ಜೀವಕ್ಕ ಏನ್ ಕೂತು ಬರುತ್ತೋ ಒಂದೇ ತಿಳಿವಲ್ದಾಗೈತಿ.
ಹಂಗೇನು ತಿಳ್ಕೊಬೇಡ. ಈಗ ನೀ ಮದುಮಗಳದಿ, ನಕ್ಕೊಂತ ಇರ. ಮತ್ತೇನ್ ವಿಚಾರ ಮಾಡತ್ತಿ?
ಶಿವು, ನೀ ನನ್ ಮಾತ್ ಕೇಳಿಕ ಹೋಗಿ ಅಸ್ಮಿತಾರ ಅಪ್ಪಾಗ ಹೇಳ್ತೀನಿ ನೋಡು.
ಏನಂತ ಹೇಳಕ್ಕಿವ? ನಿಮ್ ದೊಡ್ಡ ಮಗಳ ನನ್ನ ಮಗ ಮದುವೆ ಹಾಕಣ ಅಂತ ಹೇಳಕ್ಯ? ಯಾಕಂತ ಕೇಳ್ತಾರ? ಅಶ್ಮಿತಾಗ ಮಕ್ಕಳಾಗುದಿಲ್ಲ, ಅದಕ್ಕ ದೊಡ್ಡ ಹುಡುಗಿನ ಮದುವೆ ಹಾಕಣ ಅಂತ ಹೇಳ್ತೀಯ? ಅವ್ರ ಅಪ್ಪಗ ಮೊದಲ ದೊಡ್ಡಕ್ಕಿ ಗಂಡ ಸತ್ತಿದ್ದ ಚಿಂತೆ ಐತಿ, ಅದ್ರಾಗ ಈಕಿಗೆ ಮಕ್ಕಳಾಗಲ್ಲ ಅನ್ನೋದು ಗೊತ್ತಾರ ತೀರಟ ಎದಿ ಹೊಡ್ಕೊಂಡು ಸಾಯ್ಬೇಕೇನ?
ನೋಡಪ್ಪ, ಅವ್ರ ಏನಾರೇ ಮಾಡ್ಕೊಂಡ್ ಸಾಯೋರಕ್ಕ, ನಿನ್ನ ಜೀವನ ಹಾಳ್ ಮಾಡ್ಕೋತೇನ?
ಸತ್ರ ಸಾಯ್ಲಾಕವ, ಆದ್ರ ಈ ಸದ್ಯಕ್ಕೆ ನಾನು ಹೆಂಡತಿ ಸುಖದಾಗಿರ್ಬೇಕು. ಆಕಿ ಸುಖದಾಗಿರ್ಬೇಕಂದ್ರ ಆಕಿ ಹೇಳಂಗ ನಾ ಕೇಳಬೇಕ. ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊರುವ.
ಆಕಿ ಏನ್ ತಲಿ ತುಂಬ್ಯಾಳೋ, ಮನ್ಯಾಗ ಏನ್ ಆಗಾಕತ್ತೈತೋ ನನಗ್ ಒಂದು ಗೊತ್ತಾಗವತ್ತ.
ಏನ್ ತಲೆ ತುಂಬಿಲ್ವಾ, ಇದ್ದಿದ್ದ ಹೇಳಕತ್ತಳ. ಈ ಮನಿಗ್ ಮಕ್ಕಳಾಗ್ಬೇಕು, ಈ ಮನಿ ಮುಂದೆ ಬರ್ಬೇಕು ಅನ್ನೋ ಖುಷಿ ಆಕಿಗೆ ಐತಿ. ಅದಕ್ಕಾಗಿ ಆಕಿ ಮದುವೆ ಆಗನಕತ್ತಾಳ. ಆಗಲ್ಲಂದ್ರ ಹಠ ಹಿಡಿತಾಳ, ಜೀವಕ್ಕೇನ್ರ ಹೆಚ್ಚಕಮ್ ಆಗ್ತದ. ಒಟ್ಟ ಆಕಿಗೆ ಇದ್ರ ಆಗ್ಬೇಡವಾ.
ಮಗ ಈಗ ಮಾತ್ ಕೇಳಂಗಿಲ್ಲ ಅಂದ್ರ ನಾ ಯಾರ್ ಜೋಡಿ ಮಾತಾಡ್ಬೇಕಲ್ಲ ಅವ್ರ ಜೋಡಿನ ಮಾತಾಡ್ತಾನ.
ಯಾರ್ ಮುಂದ್ ಮಾತಾಡ್ತಿ? ಮಾತಾಡಿದ್ರೆ ಈಕಿ ಮುಂದ್ ಮಾತಾಡ್ತಿ, ಆಕಿ ನಿನ್ ಮಾತ್ ಕೇಳೋದಿಲ್ಲ. ಅವ್ರ ಅಕ್ಕಗ್ ಚುಚ್ಚು ಮಾತಾಡ್ತಿ. ಆದ್ರ ಅಶ್ಮಿತಾ ಕರ್ಕೊಂಡ್ ಬಂದಾಳ ಒಂದೊಂದ್ ಕಾರಣಕ್ಕ ಆಕಿ ಮನ್ಯಾಗ ಅದಾಳ. ಇನ್ ಬಿಟ್ರೆ ಯಾರ್ ಮುಂದ್ ಮಾತಾಡಕ್ಕೆ? ಅವ್ರ ಅಪ್ಪನ ಮುಂದ ಮಾತಾಡಕ್ಕಿಲ್ಲ. ಬ್ಯಾಡವಾ, ಸಣ್ಣ ಸಣ್ಣ ವಿಷಯ ದೊಡ್ಡದ್ ಮಾಡಕ್ ಹೋಗ್ಬೇಡ.
ಏನ್ಪಾ, ಮನ್ಯಾಗ ಒಬ್ಬಾಕಿ ಏನ್ ತದಾಳೋ, ಇನ್ನೊಂದ್ ಮದ್ವೆ ಆಗುದು ಅದೊಂದ್ ಸಣ್ಣ ವಿಷಯ.
ಹೆಂಡತಿನ ಮುಂದ್ ಕೂತು ಮದ್ವಿ ಮಾಡ್ಸಕತ್ತಾಳ, ಮತ್ ನಾ ಯಾಕೆ ವಿಚಾರ ಮಾಡ್ಲಿವಾ? ಅದು ಎದ್ರ ಸಂಬಂಧ? ನಮ್ಮ ಮನಿ ಬೆಳಗು ಸಂಬಂಧ ಅನ್ನೋದು ನಿನಗ ಅರ್ಥ ಆಗೋಲ್ದಲ್ಲ.
ನಾ ಎಷ್ಟ್ ಹೇಳಿದ್ರ ನೀ ಯಾಕೆ ಹೇಳ್ತಿಪ್ಪ? ಆಕಿದ ನಿನ್ ತಲ್ಯಾಗ ತುಂಬ್ಕೊಂಡ್ ಬಿಟ್ಟೈತಿಲ್ಲ, ಏನ್ ಮಾಡ್ತೀನಿ ಮಾಡ್ಕೋ.
ಮಾತ್ ಕೇಳುವ ಅವ ಅವ ಅಶ್ಮಿ.
ಹಿಂಗ್ ಮಾಡಾಕತ್ತಾರ ನೋಡ್ರಿ, ಏನ್ ಮಾಡ್ಬೇಕ ಅನ್ನೋದ ಗೊತ್ತಾಗತ್ತ.
ಅಲ್ವಾ, ನನ್ನ ಸಣ್ಣ ಮಗಳರು ಯಾಕಂತ ಅದಕ್ಕೆ ವಿಚಾರ ಮಾಡಕ್ ಹೊಕ್ಕಳ? ಅದ ನನ್ನ ದೊಡ್ಡ ಮಗಳ ಅದಕ್ಕರೆ ಹೆಂಗ ಒಪ್ಕೊಂತಾಳ?
ಇಬ್ಬರು ತಂದ ನಮ್ಮ ಮನಿಗ್ ಬಿಟ್ರಿ, ಅಲ್ಲಿ ಏನ್ ನಡಿತೈತಿ ನನಗ್ ಗೊತ್ತೈತಿ, ಅದು ನಿಮಗ್ ಹೆಂಗ್ ಗೊತ್ತಾಕೈತಿ?
ಅಲ್ವಾ ರುಕ್ಮಿಣವ್ವ, ಈಗ ಯಾರು ಬಂದು ನಮಗ್ ಸುದ್ದಿ ಮುಟ್ಟಿಸಿದಾಗ ನಮಗ್ ಗೊತ್ತಾಗ್ಬೇಕ ಅಲ್ಲಿ ನಿನ್ ಮನ್ಯಾಗ ನಡೆದದ್ದು ಏನು ಅನ್ನೋದನ್ನ. ಈಗ ಒಮ್ಮಿಂದ ಒಮ್ಮೆಲೆ ಹಿಂಗ ಬಂದು ನಿಂತರ ನನಗೆ ಹೆಂಗ್ ಗೊತ್ತಾಗ್ಬೇಕು?
ಅಂದ ನನ್ನ ಮಗಳು ಇಂಥ ವಿಚಾರ ಯಾಕೆ ಮಾಡಿದ್ಲು ಅಂತ.
ನಿಮ್ ಹುಟ್ಟು ಮಕ್ಕಳನ್ನ ದರಿದ್ರ ಹುಟ್ಟ್ಯಾವ. ಒಂದ್ಕ ಗಂಡ ಸತ್ತಾನ, ಇನ್ನೊಂದ್ಕ ಮಕ್ಳಾಗಂಗಿಲ್ಲ. ಇದು ಎಂತ ಕರ್ಮ ಅಂತೀನಿ ನಮ್ದು.
ಅಲ್ಲ ರುಕ್ಮಿಣಿವ್ವ, ಜೀವನದಾಗ ಯಾರದ ಬೇಡ್ಕೊಂಡ ಹುಟ್ಟಿರ್ತಾರನ? ನನ್ನ ಮಗಳ ಗಂಡ ಸತ್ತ, ಅದು ಆಕೆ ಹಣೆ ಬರ, ಯಾರೇನ್ ಮಾಡಕ್ಕಾಕತಿ? ಆದ್ರ ನನ್ನ ಸಣ್ಣ ಮಗಳಿಗೆ ಮಕ್ಕಳಾಗೋದಿಲ್ಲ ಅಂತ ಯಾರು ಹೇಳಿದ್ರವ ನಿನಗೆ? ಆ?
ನೋಡ್ರಿ ಬೀಗ್ರ, ನನ್ನ ಮಗ ಆಕಿನ ಊರ್ ಊರ್ ತಗೊಂಡ ಸುತ್ತಿದ್ದು ಆಯ್ತ, ದವಾಖಾನಿಗೆ ಹೋದದ್ದಾಯ್ತ. ಡಾಕ್ಟ್ರ ಮಕ್ಳಾಗಂಗಿಲ್ಲ ಅಂತ ಹೇಳಿದ್ದಾತ, ಆಕಿ ಹೊಟ್ಯಾಗ ಒಂದ್ ಹುಳಾನು ಹುಟ್ಟಂಗಿಲ್ಲ ಅಂತ.
ರುಕ್ಮಿಣಿಯವ್ವ, ಮಾತಾಡಬೇಡವ, ಹೀಗೆಲ್ಲ ಮಾತಾಡಕ್ ಹೋಗ್ಬೇಡ. ನೋಡ್ಬೆ, ನೀನು ಒಂದು ಹೆಣ್ಣು, ಇನ್ನೊಂದು ಹೆಣ್ಣಿಗೆ ಹಿಂಗೆ ಮಾತಾಡದೆ ಚಂದ ಅಲ್ಲವ ಯವ್ವ.
ನೋಡ್ರಿ, ನನ್ ಸಸಿಗೆ ಮಕ್ಳಾಗದ್ರು ಅಷ್ಟ ಹೋತು. ಆದ್ರ ನಿಮ್ಮ ದೊಡ್ಡ ಮಗಳದಾಳಲ್ಲ, ನನ್ನ ಮನಿಗ್ ಸಸಿ ಮಾಡ್ಕೊಳಕ ನಾ ಒಪ್ಕೊಳಂಗಿಲ್ಲ. ಅದೇನ ನನ್ ಮಗ್ ಹೇಳ್ತಿರೋ ನಿಮ್ ಮಗಳಿಗೆ ಹೇಳ್ತಿರೋ ಹೇಳ್ಕೋರಿ.
ಯವ್ವ, ನೀ ಮಾಡಿಕೊಡು ಅಂದ್ರೂ ನನ್ನ ಮಗಳನ್ನ ನಿನ್ನ ಮಗಗ ಕೊಟ್ಟು ಮದುವೆ ಮಾಡಕ್ ನಾ ಏನು ಒಪ್ಪಿಗೆ ಕೊಡುದಿಲ್ಲ. ಯಾಕಂದ್ರ ಈಗಾಗಲೇ ಆಕೆ ಒಬ್ಬನ ಹೆಂಡತಿಯಾಗಿ ಗಂಡ ಸತ್ತು ಬಂದು ಬಿಟ್ಟ ಅಂದಾಗ ನಾ ಯಾಕ ಅದ್ರ ಚಿಂತೆ ಮಾಡಕ್ ಹೋಗ್ಲಿವ? ಮರೇ ಸಾಧ್ಯ ಇಲ್ಲ ಬಿಡು.
ಈಗ ಅವ್ರವ್ರ ಮಾತುಕತೆ ಮಾಡ್ಕೊಂಡ್ ಬಿಟ್ಟಾರ. ಈಗ ನನ್ನ ಮಾತ ಕಾಲ್ ಕಸ ಮಾಡ್ಯಾರ. ಇನ್ನ ನಿನ್ ಮಾತೇನ್ ಕೇಳ್ತಾರ ಅವ್ರು?
ರುಕ್ಮಿಣವ್ವ, ನೋಡುವ, ನನ್ನ ಮಗಳಿಗೆ ಅಂದ್ರೆ ನನ್ನ ದೊಡ್ಡ ಮಗಳಿಗೆ ಹೇಳೋ ತಾಕತ್ತು ಕಸುವು ನನಗಿಲ್ಲ. ಆಕೆ ಈಗಾಗಲೇ ಸತ್ತ ಸತ್ತ ಬದುಕಾಕತ್ತಾಳವ. ಇನ್ ಏನಾರ ಹೇಳೋದಿತ್ತು ಅಂದ್ರ ನನ್ನ ಸಣ್ಣ ಮಗಳಿಗೆ ಶಿವಗ ಹೇಳ್ಕೊಂತೇನೆ ನೋಡು.
ನೋಡು, ಏನೋ ನಮ್ಮ ಮಾತು ಮೀರಿ ಮದ್ವೆ ಆದ್ರ ಅಂದ್ರ ನಿಮ್ಮ ದೊಡ್ಡ ಮಗಳ ಜೀವನ ಆಗೈತ್ಲ, ಹಂಗ ನಿಮ್ಮ ಸಣ್ಣ ಮಗಳ ಜೀವನಾನು ಆಕೈತಿ.
ಅಂದ್ರ?
ಒಬ್ಬಾಕಿ ಗಂಡ ಸತ್ತು ಬಂದ್ ಮನ್ಯಾಗ ಕೂತಾಳ, ಇನ್ನೊಬ್ಬಾಕಿ ಗಂಡನ್ ಬಿಟ್ಟು ಬಂದ ಮನ್ಯಾಗ ಕುಂಡ್ರಬೇಕಾಕೈತಿ.
ಯವ್ವ ರುಕ್ಮಿಣವ್ವ, ನೀ ಯಾವುದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಏನ ಬುದ್ಧಿ ಮಾತು ಹೇಳುದಿದ್ರು ನನ್ನ ಸಣ್ಣ ಮಗಳನ್ನ ಕರೆಸಿ ಬುದ್ಧಿ ಮಾತು ಹೇಳಿ ಬಗೆಹರಿಸ್ತೇನೆ. ಚಿಂತೆನ ಮಾಡಕ್ ಹೋಗ್ಬೇಡ ಅವ್ವ, ನೀ ಚಿಂತೆನ ಮಾಡಕ್ ಹೋಗ್ಬೇಡ.
ನೋಡ್ರಿ, ಈ ರೀತಿ ಅಳುದು ಕರೆದು ಮಾಡ್ರ ನನಗ್ ಬಗೆಹರಂಗಿಲ್ಲ. ಅದ್ ಏನ್ ಮಾಡಿ ನೀವು ಬಗೆಹರಿಸ್ತೀರೋ ಹರಿಸ್ರಿ.
ಇಷ್ಟೆಲ್ಲಾ ಆದ್ಮೇಲೆ ಏನ್ ವಿಚಾರ ಮಾಡತ್ತೀರಿ?
ಇದೆಲ್ಲ ನಾಲ್ಕು ಮಂದಿ ಗೊತ್ತಾಗ್ಕೈತ ಪೈಲ. ನಿಮ್ಮ ಅಪ್ಪನ ಒಪ್ಪಿಸಿ ನಿಮ್ಮ ಅಕ್ಕನ ಮದುವೆ ಆಗೋದ ಚಲೋ. ಇಲ್ಲ ಅಂದ್ರ ನಾಳೆ ಸಮಸ್ಯೆ ಕೇಳಕವ.
ಏನಾದ್ರೂನು ಈ ವಿಷಯದಾಗ ಯಾರ ಮಾತು ಕೇಳೋದಿಲ್ಲ. ನಾ ಅನ್ಕೊಂಡಿದ್ದ ಆಗ್ಬೇಕ.
ನೀ ಅನ್ಕೊಂಡಿದ್ದ ಆಗತ್ತ, ಆದ್ರ ನಿಮ್ಮ ಅಪ್ಪ ವಯಸ್ಸಾದವ, ಅವನ್ ಕಿವಿಗೆ ಸುದ್ದಿ ಮುಟ್ಸೋದು ಚಲೋ. ಅವನು ಅದನ್ನ ಹಾಕತ್ತಾಳ, ಅದಕ್ಕ ಸಿಟ್ಟಿಗೆರಾಕತ್ತಾಳ.
ನಿಮ್ಮ ಅವ್ವನ ಮಾತ್ ಕೇಳಿ ನಮ್ಮಪ್ಪಗೆ ಏನ್ರ ಸುದ್ದಿ ಮುಟ್ಸಿದ್ರ ಯಾವ ಕಾರಣಕ್ಕೂ ನಮ್ಮಪ್ಪ ಒಪ್ಪೋದಿಲ್ಲ.
ಅಂತ ಹಿರಿಯ ಮನುಷ್ಯರ ಒಪ್ಲಾರ ಮದ್ವಿ ನನಗ್ಯಾಕ ಹಂಗಾರ? ನನಗೆ ಎದಕ್ಕ?
ನನ್ ಸಲ್ವಾಗ್ರಿ ನಮ್ಮ ಅಕ್ಕನ್ ಕೊಳ್ಳಿಗೆ ತಾಳಿ ಕಟ್ತೇನ ಅಂತ ಹೇಳಿ ಮಾತ್ ಕೊಟ್ಟಿರಿ ಇಲ್ಲ?
ನಾ ಮಾತು ಕೊಟ್ಟಿದ್ದೆ ನಿನ್ನ ಸಮಾಧಾನಕ್ಕೋಸ್ಕರ, ನೀ ಮನೆ ನಕ್ಕೋತ ಚಂದ ಇರ್ಲ ಅನ್ನೋ ಸಂಬಂಧ. ಮತ್ ಇದನ್ನ ಹಿರಿಯರಿಗೆ ಅಡ್ಡಾಗಿ ಬದುಕೋದು ವಾಜ್ ಅನಿಸ್ತೈತೆ.
ಹೆಂಡತಿ ಖುಷಿಯಿಂದ ಇರ್ಬೇಕಂದ್ರ ನಮ್ಮ ಅಕ್ಕನ್ ಕೊರಳಿಗ್ ತಾಳಿ ಕಟ್ರಿ. ಹೆಂಡತಿ ಇದ್ರೂನು ಅಷ್ಟ ಸತ್ರುನು ಅಷ್ಟ ಅಂದ್ರ ನಿಮ್ ಮನ್ಸಿಗೆ ಬಂದಂಗ ಮಾಡ್ರಿ.
ನಿನ್ ಮಾತ್ ಕೇಳಕತ್ರ ಅವಾಗ ಸಿಟ್ಟು ಬರ್ತೈತಿ, ಅವ್ವನ್ ಮಾತ್ ಕೇಳಕತ್ರ ನಿನ್ ಸಿಟ್ಟು ಬರ್ತೈತಿ. ಈಗ ಯಾರ್ ಕಡೆ ಆಗ್ಬೇಕು ಅನ್ನೋದು ಗೊತ್ತಾಗಲಾಗೈತಿ. ಇದ್ರ ನಡ್ಬರ್ಕ ಇಲ್ಲಿ ನಾ ಸಾಯಕತ್ತೀನಿ, ಏನೂ ತಿಳಾರ ಆಕಿ ನಿಮ್ಮ ಅಕ್ಕ ಸಾಯಕತ್ತಾಳ. ವಿಚಾರ ಮಾಡ್ಲಿ.
ಅಕ್ಕ ನಾವ್ ಹೇಳಿದಕ್ಕ ಹೂ ಅಂದಾಳ. ಬೇಕಂದ್ರ ನಮ್ಮ ಅಪ್ಪನ್ ಜೊತೆ ನಾ ಮಾತಾಡ್ಲಿ?
ಮಾತಾಡೋದ ಚಲೋ.
ಯಾಕವ್ವ, ಯಾಕ? ಹಾ, ನಿನ್ನ ಕಾಲ ಮೇಲೆ ನಿನ್ನ ಕಲ್ ಚೆಲ್ಕೊಳಕತ್ತೀಯಲ್ಲ, ಚಂದಾಗ್ ಬಾಳೆ ಮಾಡಾಕ ನಿನಗ ಮನಸ್ಸು ಬರವಲ್ದನ? ಹಾ.
ಅಪ್ಪ, ಅದು ಹಂಗ ಅಲ್ಲ, ನಾ ಚಲೋ ನಿರ್ಧಾರನ ಮಾಡೀನಿ.
ಹಾ? ಏನ ನಿರ್ಧಾರ? ಏನ್ ನಿರ್ಧಾರ ಮಾಡ್ಕೊಂಡಿ? ನೀ ಇರಾಕಾಗ್ಲಿ ನಿನ್ನ ಗಂಡನ ಮದುವೆ ಮಾಡ್ತಿದಿ, ಇದನ್ನ ನಿನ್ ನಿರ್ಧಾರ?
ಎಷ್ಟು ಹೇಳಿದ್ರು ನನ್ನ ಮಾತ ಕೇಳವಲ್ರಿ. ಏನ್ರ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡಿದ್ನಂದ್ರ ಈ ಮನ್ಯಾಗ ಇರೋದಿಲ್ಲ, ಮನಿ ಬಿಟ್ಟು ಹೋಕಿನಿ, ಸಾಯ್ತೀನಿ ಅನ್ನೋ ಮಾತು ಮಾತಾಡ್ತಾಳ. ಯಾರ್ ಕಡೆ ನಾ ನೋಡ್ಕೋಬೇಕು, ಯಾರ್ ಮಾತ್ ನಾ ನೋಡ್ಕೋಬೇಕು? ಏನ್ರ ಹೆಚ್ಚು ಕಮ್ಮಿ ಮಾತಾಡಿದ್ರ ನಮ್ಮ ಅವ್ಗ ಇದ್ರ ಇದ್ರಾಗಿ ಮಾತಾಡ್ತಾಳ. ನಾ ಏನ್ ಮಾಡ್ರಿ?
ಶಿವ, ತಪ್ಪು ನಿಂದಿಲ್ಲಪ್ಪ, ನಿಂದ ತಪ್ಪ ಇಲ್ಲ. ನಿನಗಂದ್ರ ನಂದು ತಪ್ಪು ಬಾಳ ಆಕತಿ. ಏನವ, ಏನ್ ನಿನ್ನ ಹಕ್ಕಿಕತ್ತ? ಹಾ.
ಅಪ್ಪ, ಇದ್ರಾಗ ತಪ್ಪ ನಿಂದು ಇಲ್ಲ ಮತ್ ಇವ್ರದಿಲ್ಲ. ತಪ್ಪೆಲ್ಲ ಇರೋದ ನಂದೈತಿ. ಅದ್ರ ಸಂಬಂಧ ಇವ್ರಿಗೆ ಇನ್ನೊಂದ್ ಮದ್ವಿ ಮಾಡತೇನಿ.
ಅವ್ರಿಗೇನೋ ಗೊತ್ತಿಲ್ಲ, ಹಿಂಗ್ಯಾಕ್ ಮಾಡಾಕತ್ತೈತೆ ಅಷ್ಟೇ ಕೇಳಾಕತ್ತಾರ. ಅದ್ರ ಬಗ್ಗೆ ಅಷ್ಟ ಮಾತಾಡ. ನಿನ್ನ ಮಕ್ಳಾಗೋದು ಮಕ್ಳಾಗ್ಲಾರ್ದು ಅವ್ರ ಮುಂದೆ ಮಾತಾಡ್ಕೋಬೇಡ.
ಶಿವು, ನೀವೇನ ಗುಣಗುಣ ಮಾತಾಡಿದ್ರು ನನಗ ಅರ್ಥ ಆಕತಿ, ಅರ್ಥ ಆಗೈತಿ. ಅದಕ್ಕಂತ ಹೇಳಿ ನೀವ್ಯಾಕಿಂತ ತಪ್ಪು ನಿರ್ಧಾರ ತಗೊಳಕತ್ತೀರಿ?
ಅಪ್ಪ, ಅಕ್ಕನ್ ಜೀವನ ನೋಡಿದ್ರ ಹಂಗಾಗೈತಿ, ಮತ್ತ ನನ್ ಜೀವನ ನೋಡಿದ್ರ ಹಿಂಗಾಗೈತಿ. ನಾ ಹೆಂಗ್ ಬದುಕ್ಲಪ್ಪ?
ಯಾಕವ್ವ, ನಿನಗ ಮಕ್ಕಳಾಗ್ಲಿಲ್ಲ ಅಂತೇಳಿ ಹಿಂಗ್ಯಾಕೆ ಸೋತ್ ಮಾತಾಡ್ತಿ ಮಗಳ? ಆ? ಯವ್ವ, ಬಂಗಾರದಂಥ ಗಂಡ ತನವ, ಹುರುಪಿಲಿರು, ಸಂತೋಷದಿಂದ ಇರು. ಭಾಳ ಸೋಲ್ ಬೇಡವ, ಭಾಳ ಸೋತ್ ಮಾತು ಬಾಳೆ ಬೇಡವ.
ಅಪ್ಪ, ಬಂಗಾರ ಅಂತ ಗಂಡ ಇದ್ದಿದ್ದಕ್ಕನ ಈ ನಿರ್ಧಾರ ಮಾಡೀನಿ. ಮತ್ತ ನಂದ್ ಇದ್ರಾಗ ಏನ್ರ ತಪ್ಪೈತಪ್ಪ?
ತಪ್ಪು ನಿಂದ್ಯಾಕಾಕತಿ ಯವ್ವ, ತಪ್ಪು ನಿಂದ್ಯಾಕಾಕತಿ? ನಿಮ್ದೇನು ತಪ್ಪಿಲ್ವಾ ಯವ್ವ, ಎಲ್ಲ ಆ ದೇವ್ರದ್ದು. ನಮ್ಮಂಥವ್ರ ಹೊಟ್ಯಾಗ ದೇವ್ರು ಎಂಥ ಮಕ್ಕಳನ್ನ ಕೊಟ್ಬಿಟ್ನಲ್ಲ, ಮುತ್ತಿನಂಥ ಮಕ್ಕಳು ನೀವು. ಆದ್ರೆ ದೇವ್ರು ಮೋಸ ಮಾಡಿಬಿಟ್ನುವ ನಿಮಗ, ಮೋಸ.
ನಿಮ್ಮ ಅಪ್ಪಗೆ ಯಾಕೆ ಕಣ್ಣೀರ್ ಹಾಕಿಸ್ತೀಯ? ನಮ್ದೇನ ದುಃಖ ಇದ್ರೆ ನಮ್ಮಲ್ಲಿ ಮುಚ್ಚಿಡುನು, ನಿನ್ ಕಣ್ಣೀರ್ ಹಾಕಿಸ್ಬೇಡ. ನಂಗೆ ನೋಡಕ್ ಆಗೋದಿಲ್ಲ ಮಾಮ. ಈಗ ನೀ ಏನ್ ಹೇಳ್ತಿ ಅದ ಕೇಳ್ತೀವಿ. ನಮ್ಗೊಂದು ತೀಲಾರ್ಕಾಗಿ ಇಲ್ಲಿ ಬಂದೀವಿ, ಏನ್ ಮಾಡ್ಬೇಕಂತ ಹೇಳ ಮಾವ.
ನೋಡ್ ಶಿವು, ದೊಡ್ಡಕ್ಕಿ ಹಣೆ ಬರ ಕೊಟ್ಟಿತ್ತು ಆಕಿದು ಆಯ್ತು, ಇರ್ಲಿ, ಆಕಿಗೆ ಬಿಟ್ಟು ಬಿಡೋದು. ಆದ್ರೆ ನೀವಿಬ್ರು ಮಾತ್ರ ಇಂಥ ವಿಚಾರ ಮಾಡಕ್ ಹೋಗ್ಬೇಡ್ರಪ್ಪ. ಮಕ್ಕಳು ಯಾಕಾಗೋದಿಲ್ಲ? ಎಷ್ಟೋ ಜನರಿಗೂ ಆಕೆ ಆಗೈತಿ, ಅಕ್ಕವು ಆಗು ಅದಾವು. ನೀವು ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ಅಂದ್ರೆ ಮಕ್ಕಳು ಹಾಗೇ ಅಕ್ಕವು. ಸಮಾಧಾನ ತಗೊಳ್ಳುವ, ನೀನು ಶಾಂತವಾಗಿ ಆ ವಿಚಾರ ಬಿಟ್ಟು ಬಿಡು ಅಪ್ಪ.
ತಿಳಿತಾ ನಿಮ್ಮಪ್ಪನ ಮಾತು?
ನೋಡ್ರಪ್ಪ, ನಿಮ್ಮಿಬ್ಬರು ನಡುವ ಮತ್ತೊಂದು ಹೆಣ್ಣು ಬರೋದು ಬ್ಯಾಡಪ್ಪ, ಬ್ಯಾಡ.
ಅದಕ್ಕ ಅಪ್ಪ, ಅಕ್ಕನ ಇವ್ರ ಜೊತೆ ಮದ್ವಿ ಮಾಡಿದ್ರೆ ಮಗು ಆಗ್ತೈತಿ. ಆಮೇಲೆ ಎಲ್ಲಾರು ನಾವು ಖುಷಿಯಿಂದ ಇರ್ಬೋದು.
ಅಲ್ವಾ? ಈ ವಿಚಾರನ ನೀ ಒಪ್ಕೊಂತಿ, ನಿನ್ನ ಗಂಡ ಒಪ್ಕೊಂತಾನ. ಆದ್ರ ದೈವ ಒಪ್ಕೋಬೇಕಲ್ಲ.
ಮಾವ, ಯಾರು ಒಪ್ಪಗೊಳ್ಳಿ ಬಿಡ್ಲಿ, ನಾ ಏನ್ರ ಈಕಿ ಹೇಳ್ದಂಗೆ ಕೇಳಿದ್ನಂದ್ರ ನಾಳೆ ಈಕಿ ಮ್ಯಾಗ ನನ್ನ ಪ್ರೀತಿ ಕಮ್ಮಾತಂದ್ರ, ನಾಳೆ ಈಕಿನ ನಾ ತಿರುಗಿ ನೋಡ್ಲಾರಂಗ ಆಯ್ತಂದ್ರ, ನಾಳೆ ಈಕಿನ ನಡ್ಬರ್ಕ ನನ್ನ ನಡ್ಬರ್ಕ ಯಾರ ಜಗಳ ತಂದಿಟ್ರಂದ್ರ, ಅದು ಯಾವ್ದು ವಿಚಾರ ಮಾಡಲ್ಲ ಈಕಿ. ಬರೀ ಮಕ್ಳು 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 ಯಾಕೆ ಬೇಕು ಮಾವ ಮಕ್ಳು? ಗಂಡ ಏನ ಇರ್ತೀನಿ, ಹೆಂಡತಿಯಾಗ ಹೆಂಗೆ ಇರ್ತಾಳ, ಜೀವನ ಮಾಡಕ್ ಏನ್ ಬೇಕು? ನಮ್ಮಿಬ್ಬರ ಮನಸ್ಸು ಅರ್ಥ ಆದ್ರ ಸಾಕಲ್ಲ. ತಿಳ್ಕೊಳಾಗ್ತಾ ಇಲ್ಲ.
ತಿಳ್ಕೊಳವ, ಎಷ್ಟು ಚಂದ ತಿಳಿಸಿ ಹೇಳ್ತಾನ ನೋಡು. ತಂದೆಯಾಗಿ ನನಗ ಹೇಳಕ್ಕಾಗ್ಲಿಲ್ಲ ಅವನಂಗ, ಗಂಡಾಗಿ ಹೇಳಕತ್ತಾನ. ಸ್ವಲ್ಪ ತಿಳ್ಕೊಳವ ಯವ್ವ.
ಆಗಲ್ಲಪ್ಪ, ನನ್ ನಿರ್ಧಾರನ ಗಟ್ಟಿ ನಿರ್ಧಾರ.
ಅವ್ವ.
ಅಶ್ವಿತಾ,
ಇದ್ ಏನವಾ ಸಿಂಗಾರ ನಿನ್ಗ? ಇದರ ನಿಂಗ್ ಚಲೋ ಅನಸ್ತೈತೇನ?
ನಂಗ ಯಾವ್ದು ಖುಷಿ ಇಲ್ರಿ, ಎಲ್ಲ ನನ್ ತಂಗಿ ಸಲುವಾಗಿ.
ಆಕಿ ಹೇಳಿದ್ಲು ನೀ ಕುನದಿ. ಮನ್ಯಾಗ ನನ್ನ ಮಗನ ಮದುವೆ ಆಗ್ಯಾನ ಅಂತ ಹೇಳಿ ರಾಣಿ ತರ ಇರುದಲ್ಲ, ಕಸ ಮುಸ್ರಿ ಮಾಡ್ಕೊಂಡ್ ಅಸ್ತ ಇರ್ಬೇಕ. ಹಾ.
ಇನ್ನೂ ಏನ್ ಕಾಲ ಮಿಂಚಿಲ್ರಿ. ಅಶ್ವಿತಾಗ ಹೇಳ್ರಿ, ನಾ ದೂರ ಸರ್ಕೊಂಡ್ಬಿಡ್ತೀನಿ.
ಅದೆಲ್ಲ ನನ್ ಮಾತ್ ಕೇಳ್ತೈತಿ? ಏನ್ರ ಹೇಳಿದ್ರ ಸಾಯ್ತನ ಸಾಯ್ತನ ಅಂತೈತಿ.
ನನ್ ಮುಂದ ಅದ ಮಾತ್ ಹೇಳನ, ನಾನು ಒಪ್ಕೋಬೇಕಲ್ರಿ.
ಈಗ ಇಬ್ರು ಅಕ್ಕ ತಂಗ್ಯಾರು ಖುಷಿ ಆಗೈತ್ರಿ. ನಾಳೆ ಹಾವ ಮುಗ್ಸಿತಾರ ಜಗಳಾಡ್ದಿದ್ರ ನಾನು ಕೇಳ್ರಿ.
ಹಂಗೇನ್ರ ಜಗಾಡಂಗಿದ್ರ ನಾನಾ ಆ ಮನ್ಯಾಗ ಇರಲ್ ತಗೋರಿ.
ಈಗ ನನ್ ಮುಂದ್ ಹಿಂಗ ಅಂತೀವ, ನಿನಗೂ ನನ್ನ ಮಗನ ಮದುವೆ ಕೊಳಗಿಂದೊಳಗ ಖುಷಿ ಐತಲ್ಲ.
ಏನಾಗೋದಾಗೈತಿ ಬಿಡಕಕ್ಕ? ಚಲೋನ ಆಗೈತಿಲ್ಲ. ಚಲೋ ಆಗೋ ದಿನ ಬಂದೈತಿ, ಚಲೋ ಆಕೈತಿ. ಏನ್ ಹೊರಗಿಂದ ಐತೆ ಒಳಗಿಂದ ಐತಿ? ಮದುವೆ ಆದ್ಮೇಲೆ ಸುದ್ದಾಕರ್ ಬಿಡು.
ಈಗೇನಾರ ನಾ ಹಂಗ ನಡ್ಕೊಂಡೆ ಅಂದ್ರ ಆಸೆ ಪಟ್ಟಂಗ ಆಕತ್ತಪ್ಪ. ಸಣ್ಣ ಮಗಳದ ಕಸದು ದೊಡ್ಡ ಮಗಳಿಗೆ, ದೊಡ್ಡ ಮಗಳದ ಕಸದ ಸಣ್ಣ ಮಗಳಿಗೆ ಕೊಟ್ಟಂಗ ಆಗುದಿಲ್ಲ.
ಸಣ್ಣ ಮಗಳ ಮುಂದಾಗಿ ಇದನ್ನೆಲ್ಲ ಮಾಡಾಕತ್ತಾಳ. ಅವ್ರವ್ರೊಳಗ ಅರ್ಥ ಮಾಡ್ಕೊಳ್ಳೋ ಗುಣ ಐತಿ. ನೀ ಯಾಕೆ ಇದ್ರಾಗ ವಿಚಾರ ಮಾಡಾಕತ್ತಿ?
ಅಮೋಘ, ದೊಡ್ಡ ಮಗಳದು ಬಾಳೆ ಹಂಗಾತಪ್ಪ, ಸಣ್ಣ ಮಗಳ ಬಾಳೆ ಹಿಂಗಾಗಕತ್ತೈತಿ ಅಂದಾಗ ಹಡದ ಕಳ್ಳಿಗೆ ಚಿಂತೆ ಇರ್ತೈತಲ್ಲಪ್ಪ.
ನಾನು ಅದ ಅಂತೀನಿ ಕಾಕ, ಅದೆಲ್ಲ ದೂರ ಆಗ್ಬೇಕಂದ್ರ ನೀ ಅಸ್ಮಿತಾ ಹೇಳ್ದಂಗ್ ಕೇಳ್ಬೇಕು, ಹೌದಲ್ಲ?
ನಮಗ ದೊಡ್ಡಾಕಿ ಜೀವ ಮೊದಲ ಪೆಟ್ಟಿನ ಮೇಲೆ ಪೆಟ್ಟ ತಿಂದತಪ್ಪ. ಮತ್ತೇನಾರೇ ಆಗಿನ ದುಡಿಕ್ ನಿರ್ಧಾರ ತಗೊಂಡೆ ಅಂದ್ರ ಮತ್ತ ಆ ಹೆಣ್ಣು ಜೀವ ಬಹಳ ಬಳಲಬಾರ್ದಪ್ಪ, ನೋವು ಅನುಭವಿಸಬಾರ್ದು.
ಕಾಕ, ಮುಂದಿನ ವಿಚಾರ ಮಾಡಿ ಯಾಕೆ ಸುಸ್ತಕ್ಕಿ? ಅಲ್ಲ, ಚಲೋ ಆಗೋ ದಿನ ಬಂದೈತಿ, ಚಲೋ ಆಕೈತಿ ಅಂತ ಹೇಳಾಕತ್ತೀನಿ. ಏನೋ ಒಳ್ಳೆಯವ್ರಿಗೆ ಒಳ್ಳೇದಾಕೈತಿ ಅಂತ ಹೇಳ್ಕೊತ ಬಂದಾರ, ಒಳ್ಳೇದಾಗತ್ತೆ ಯಾಕೆ ವಿಚಾರ ಮಾಡಾಕತ್ತಿ?
ಅಮೋಘ, ಮೊದಲ ನನಗ ವಯಸ್ಸಾಗಿ ಹಣ್ಣಾಗೇನಪ್ಪ, ನಾನು ಗೊಟ್ಟಕ್ಕೆ ಬಂದು ಬಿಟ್ನಿ ಅಂದಪ್ಪ. ಮುಂದ ಆ ಜೀವದ ಗತಿ ಏನೋ ಪಾಪ, ಹೆಣ್ಣು ಬಾಲ್ಯ ಅದು.
ಅಲ್ಲ ಕಾಕ, ಇಷ್ಟೆಲ್ಲ ವಿಚಾರ ಮಾಡವ ದೊಡ್ಡ ಮಗಳ ಜೀವನ ಒಂದ್ ಕಡೆ ಮೆಟ್ಟಿಗೆ ಹಚ್ಚಲಾರ್ದ ನೀ ಕಣ್ಮರಿಯಾಗಿ ಹೋದಂದ್ರ ಆ ಜೀವಕ್ಕೆ ಎಷ್ಟು ತ್ರಾಸ ಆಗತ್ತ ಅನ್ನೋದು ಗೊತ್ತೈತೆ ನಿನಗ?
ಹಿಂಗಂತೀಯ? ನೀ ಹೇಳುದು ಬರೋಬರಿನ ಐತಿ. ಆಗಲಿ ತಗೊಳಪ್ಪ, ಆಗಲಿ, ನೀ ಹೇಳಿದಂಗೆ ಆಗಲಿ.
ಕಾಕ, ಆಗ್ಲಿ ಹೋಗ್ಲಿ ಅಂತಂದು ಸುಮ್ ಸುಮ್ಮನೆ ತಾಸು ಬುದ್ಧಿ ಬದಲ್ ಮಾಡಕ್ ಹೋಗ್ಬೇಡ. ಆಗೋದೆಲ್ಲ ಒಳ್ಳೇದಕ್ಕಾಕೈತಿ, ಒಳ್ಳೇದಾಕೈತಿ, ಏನು ವಿಚಾರ ಮಾಡಕ್ ಹೋಗ್ಬೇಡ. ದೊಡ್ಡ ಮುಂದಿನ ಕಾರ್ಯ ಮಾಡೋಣಂತೆ, ನೀನು ವಿಚಾರ ಮಾಡಬೇಡ. ಹಾ.
ಈಗ ಏನಾರ ಐತಿ ನಿನ್ ತಲ್ಯಾಗ?
ನಾ ಹೇಳೇನಲ್ಲ, ನಾ ಅನ್ಕೊಂಡಿದ್ದನ ಮಾಡಾಕಿ.
ಅಶಿ, ಆಕಿ ಎಲ್ಲಾರ ನಮ್ಮ ಮನಿ ಸೊಸೆ ಆದ್ರ ನೀ ಬೀದಿಗೆ ಬರ್ಬೇಕಾಕತಿ.
ಮಕ್ಕಳ ಸಲುವಾಗಿ ಬೀದಿಗೂ ಬರ್ಲಿ ಭಿಕ್ಷೆನೂ ಬೇಡ್ಲಿ, ನಡಿತೈತಿ.
ಮಕ್ಳು ಮಕ್ಳು ಅಂತ ಯಾಕೆ ಬಡ್ಕೋತಿ? ಅಷ್ಟ್ ಬೇಕಾದ್ರ ಒಂದ್ ದತ್ತಕ್ ತಗೊಳ್ಳು. ನೀ ಎಷ್ಟಾಕ ಹೈರಾಣಕ್ಕಿ?
ಅತ್ತಿ, ನಮ್ಮ ಅಕ್ಕಗ ಒಂದ್ ಬಾಳ್ ಸಿಕ್ಕಂಗೂ ಆಕೇತಿ, ನಮ್ಮ ವಂಶದ ಅಂತ ಹೇಳಿ ಒಂದ್ ಮಗುನು ಇರ್ತೈತಿ.
ವಂಶ ಎಲ್ಲಾ ನಿರ್ವಂಶ ಮಾಡಾಕ್ ನಿಂತಿ, ಅದಕ್ ಮಾತಾಡಕತ್ತೇನ?
ನೀವೇನ್ರ ಅನ್ರಿ, ನಮ್ಮ ಅಕ್ಕನ ನನ್ ಗಂಡಗ್ ಮದ್ವಿ ಆಗೋವರ್ಗುನು ಈ ಹಠ ನಾ ಬಿಡೋದಿಲ್ಲ.
ನಿನಗ ಈಗ ಅರ್ಥ ಆಗಂಗಿಲ್ಲ, ಒಂದ್ ಐದಾರು ವರ್ಷ ಬಿಟ್ಟ ಮೇಲತ್ತ ಮದ್ವಿ ಮಕ್ಕಳ ಆಕಾವಲ್ಲ, ಆಗ ಗೊತ್ತಾಕತಿ ನಿನಗ.
ಎಷ್ಟೇ ಕಷ್ಟ ಆದ್ರೂನು ಎದುರ್ಸಾಕ ನಿಂತೇನ ಅತ್ತಿ.
ನಿಮ್ಮ ಅಪ್ಪ ಹೇಳಿದ ಅರ್ಥ ಆತಲ್ಲ, ನಮ್ಮ ಅವ್ವ ಹೇಳಿದ್ದು ನಿಂಗೆ ಅರ್ಥ ಆತಲ್ಲ, ಎಲ್ಲರೂ ಮಾತಾಡೋದು ಒಂದಲ್ಲ. ಮತ್ತೆ ಇಷ್ಟೆಲ್ಲಾ ಮಂದಿಗೆ ಎದುರಾಗಿ ನಾವಿಬ್ರು ಹೆಂಗ್ ಬದುಕುನು? ನಿಮ್ಮ ಅಕ್ಕನ ಮದ್ವೆ ಹೆಂಗಾಗ್ಲಿ? ಮದುವೆ ಆದ್ರೆ ಮುಂದ್ ಬದುಕುದ್ ಹೆಂಗ್ ಆಕೈತಿ? ನಿಮ್ಮ ಅಕ್ಕಗೆ ಯಾರೋ ಒಬ್ರು ತಲೆ ತುಂಬೋರು, ನಾಳೆ ನಿನಗೆ ಯಾರೋ ಒಬ್ರು ತಲೆ ತುಂಬೋರು. ಅವಾಗ ಅಕ್ಕ ತಂಗಿ ಮಧ್ಯೆ ಇರ್ಸಣ್ಣದ್ ಹುಟ್ಟಿ ಬಿಡ್ತೈತೆ.
ನಾ ಮದಿವೆ ಆಗಂದಿದ್ದು ಮಕ್ಕಳ ಸಂಬಂಧ, ನಿಮ್ಗೆ ಯಾಕೆ ಅರ್ಥ ಆಗ್ವಲ್ತ?
ಲೇ, ನಾಳೆ ಮಕ್ಳು ಏನೋ ಆದ್ರ ಪ್ರೀತಿ ಮಕ್ಳ ಮ್ಯಾಗ ಹರಿತೈತಿ, ಅವ್ರ ಅವನ ಮ್ಯಾಗೂ ಹರಿತೈತಿ. ನಿನ್ನೆಲ್ಲಿ ನಾವು ಒಬ್ಬಂಟಿ ಮಾಡ್ತೇನೆ ಅನ್ನೋ ಚಿಂತೆ ಬ್ಯಾಡಲೆ. ಸುಮ್ ಬದುಕಾಕತ್ತೀವಲ್ಲ, ಬದುಕ್ ಬಿಡುನು.
ನಾ ಬದುಕೋದ ನಿಮ್ಗೆ ಇಷ್ಟ ಇಲ್ಲ ಅನ್ಸಾತೈತಿ, ಅದಕ್ಕ ಹಿಂಗ್ ಮಾತಾಡತ್ತೀರಿ.
ತಿಳಿಸಿ ಬುದ್ಧಿ ಹೇಳಕತ್ರ ಏನ್ರ ಒಂದ್ ನನಗ ಹೋಲ್ಸಿ ಮಾತಾಡ್ಬಿಡ್ತಿ. ಆಯ್ತು, ನಿಮ್ಮ ಅಕ್ಕನ ಮದುವೆ ಅಕ್ಕಿನಿ, ನಿಮ್ಮ ಅಪ್ಪರ ಎದುರಾಗ್ಲಿ, ನಮ್ಮ ಅವ್ರ ಎದುರಾಗ್ಲಿ, ಊರ್ ಮಂದಿನ ಎದುರಾಗ್ಲಿ ನಿಮ್ಮ ಅಕ್ಕನ ಮದುವೆ ಅಕ್ಕಿನಿ. ನಾಳೆ ಏನ್ರ ಹೆಚ್ಚಕಮ್ಮಾದ್ರೆ ಎಲ್ಲಕ್ಕೂ ಸಹಿಸುತ್ತೇನೆ ಅಂತ ನಂಗೆ ಮಾತು ಕೊಡು.
ನನಕ್ಕಿಂತ ಹೆಚ್ಚ ನಮ್ಮ ಅಕ್ಕನ ಬೇಕಾದ್ಲಂದ್ರ ಬಿಟ್ ಕೊಡ್ತೇನೆ.
ನಿನ್ ಬಿಟ್ಟು ಕೊಡಬಾರ್ದಷ್ಟೇ ಆಯ್ತು, ಬಡ್ದಾಡಕತ್ತೀನಿ, ಮತ್ ನಿನ್ ಬಿಟ್ಟು ಕೊಡ್ಲಿ, ಸತ್ರು ಆಗುದಿಲ್ಲ.
ಆಯ್ತ, ಮಕ್ಳ ಆಗುತ್ತನಾರ ನಮ್ಮ ಅಕ್ಕನ್ ಜೊತೆ ಚಂದ ಇರ್ತೀರಲ್ಲ.
ನಿನಗ ಮಕ್ಳು ಬೇಕ, ನನಗ್ ನೀ ಬೇಕ, ನಿನ್ನ ಸಂತೋಷ ಬೇಕು. ಏನಾಕೈತೆ ಆಗ್ಲಿ. ಈಗೊಂದಿನ ನಿಂಗೆ ಚಲೋ ಅನಸ್ತೈತಿ, ಮುಂದೊಂದಿನ ನೀ ಬೇಡೇನಂದ್ರು ನಾನು ನಿಂಗೆ ಸಿಗೋದಿಲ್ಲ. ಈಗ ವಿಚಾರ ಮಾಡು, ಇವ್ರ ಕೊಳ್ಳಿ ನಾ ತಾಳಿ ಕಟ್ಟಿದ ಮ್ಯಾಗ ನನ್ನ ಗಂಡ ನನಗ ಬೇಕಂದ್ರ ಸತ್ರು ಹೊಳೆ ಸಿಗೋದಿಲ್ಲ. ನಾ ಇಬ್ಬರನ್ನ ನೋಡ್ಕೋಬೇಕಾಗತ್ತ.
ನನ್ ಮನಸ್ನಾಗ ನಮ್ಮ ಅಕ್ಕನ ಮತ್ತ ನಿಮ್ನ ಜೋಡ್ ಮಾಡೋ ಆಸೆ ಐತಿ, ಅದ್ನಷ್ಟ ವಿಚಾರ ಮಾಡಕಿನ.
ಮುಂದೊಂದಿನ ನಿನ್ ಮನಸ್ಸು ಬದಲು ಮಾಡಿ ನನಗೆ ನೀವ ಬೇಕ್ರಿ, ಅಕ್ಕಿ ಬಂದಕ್ಕಿ ಬಂದಂಗ ಹೋಗ್ಲಿ ಅಂತಂದೆ ಅಂದ್ರ?
ಆ ಹೊತ್ನ್ಯಾಗ ನೀ ಏನ್ರ ಹಂಗ ಮಾಡಿದೆ ಅಂತಂದ್ರ ನಾ ಇದ್ದು ಸತ್ತಂಗ ಅಕ್ಕಿನ.
ಏನಕ್ಕ, ನನ್ ಖುಷಿ ಸಂಬಂಧನ ಈ ಕೆಲ್ಸ ಮಾಡತೇನಿ, ನಾ ಏನ್ರ ಹಂಗ್ ಮಾಡ್ತೇನೇನ?
ನೀ ಹಂಗ ಮಾಡಲ್ಲೇ. ಕೆಲವಷ್ಟು ಮಂದಿ ನಿನ್ ತಲೆ ತುಂಬಾಕತ್ರ ನಿಂಗೆ ಹಂಗ ಮಾಡ್ಸಕ್ ಹಸ್ತೈತಿ. ಅವಾಗ ಅವಾಗ ಯಾಕಡೆ ಇಲ್ಲ ಈ ಕಡೆ ಇಲ್ಲ ನಂಗೆ ಆಕೈತಿ.
ಅಕ್ಕಿಗೆ ಈಗ ಎದಿ ಓಡಿಸ್ಬೇಡ್ರಿ, ಎಲ್ಲಾ ಚಲೋ ಆಕೈತಿ, ನೀವ್ ಸುಮ್ನಿರ್.
ಚಲೋ ಆಗ್ಲಿ, ಆದ್ರ ಒಬ್ಬರಿಂದ ಒಬ್ಬರಿಗೆ ಕೆಟ್ಟ ಹೋಗೋದು ಬೇಡ.
ಅಕ್ಕ, ಅವ್ರ ಹಂಗ ಅಂತಾರ ಅಂತ ಹೇಳಿ ನೀ ಮನಸ್ ಬದ್ಲಿ ಮಾಡ್ಬೇಡ.
ಒಬ್ಬೊಬ್ರು ಒಂಥರ ಮಾತಾಡ್ತಾರ್ಲಿ, ನಾ ಇಲ್ಲಿ ಆಟದ ಗೊಂಬೆ ಇದೀನಿ.
ನಾ ನಿನ್ ಜೊತೆ ಇರುವವರೆಗೂ ಯಾರ ಕೈಲೇನು ಏನು ಅನ್ಸಾಕ್ ಕೊಡೋದಿಲ್ಲ, ಆಯ್ತಿಲ್ಲ?
ಯಾಕೆ ಈ ಖುಷಿ ಒಳಗದಿ ಇವತ್ತ?
ಹೇಳಿದ ತಕ್ಷಣ ನಾ ಮದ್ವಿಗೆ ಒಪ್ಕೊಂಡ್ರಿ, ಅದಕ್ಕ ಖುಷಿಯಿಂದ ಅದೇನ್.
ಈ ಖುಷಿ ಕಡಿತಕ ಇರ್ತೈತ? ಇನ್ನ 100 ಸಲ ವಿಚಾರ ಮಾಡ.
ಬಿಟ್ ಕೊಡಾಕ್ ಮನಸ್ಸಿಲ್ರಿ, ಆದ್ರ ಎಲ್ಲಾರು ಖುಷಿ ಸಂಬಂಧ ಏನ್ರ ಒಂದ್ ಮಾಡಬೇಕಲ್ಲ.
ಏನ್ರ ಒಂದ್ ಮಾಡೋದಂದ್ರ ನಿನ್ನ ಗಂಡನ ಇನ್ನೊಬ್ಬರ ಜೊತೆ ಮದುವೆ ಮಾಡೋದ?
ಯಾರ ಏನ್ರ ಅನ್ಲಿ, ನಾನಂತ್ರು ನಿಮ್ನ ಖುಷಿಯಿಂದನ ಮದ್ವಿ ಮಾಡ್ಸಾತೇನಿ.
ಮನ್ಯಾಗ ಅವ್ವನ ಮನಸ್ಸಿಲ್ಲ, ಅಕ್ಕ ನಿಮ್ಮ ಅಪ್ಪನ ಮನಸ್ಸು ಇಲ್ಲ. ಯಾಕೆ ನಿಮ್ಮ ಅಕ್ಕಗೂ ಹೊಯ್ ಮನಸ್ಸ, ನನಗೂ ಹೊಯ್ ಮನಸ್ಸು. ಇರು ಖುಷಿ ಅಂದ್ರೆ ನೀವು ಒಬ್ಬಾಕಿಗೆ. ನಿನ್ನ ಖುಷಿ ಸಂಬಂಧ ನಾವೆಲ್ಲ ಸಾಯ್ಬೇಕಾಗೈತಿ.
ಇಷ್ಟೆಲ್ಲಾ ಚಲೋ ಆಗತೈತಿ, ಯಾಕ್ ಸಾಯೋದ್ ಮಾತಾಡ್ತೀರಿ?
ಮುಂದೊಂದಿನ ನಮ್ಮ ಅವ್ವನ ಮಾತಿಗೆ, ನಿಮ್ಮ ಅಪ್ಪನ ಮಾತಿಗೆ, ಊರವ್ರ ಮಾತಿಗೆ ಚುಚ್ಚು ಚುಚ್ಚು ಅಂತೇಳಿ ಸಾಯಿ ಬದ್ಲಿ ಈಗ ವಿಚಾರ ಮಾಡಿ ದೂರ ಸರ್ಕೊಳ್ಳೋದು ಚಲೋ ಅಲ್ಲ.
ಅಲ್ಲಿ ನನ್ ಮಾತಿಗೆ ಒಪ್ಪಿ ಅಕ್ಕನೂ ತಯಾರಾಗ್ಯಾಳ, ಇಲ್ಲಿ ನೀವು ತಯಾರಾಗಿರಿ. ಇನ್ನೇನು ಮಾತಾಡಕ್ ಹೋಗ್ಬೇಡ್ರಿ, ತಾಳಿ ಕಟ್ಟೋದೊಂದಷ್ಟ ಬಾಕಿ.
ನಿನ್ನ ಖುಷಿ, ನಾವ್ ಯಾಕೆ ಅಡ್ಡಿ ಆಗೋನು? ಮುಂದೊಂದಿನ ಏನ ಹೆಚ್ಕಮಾದ್ರು ನಾನು ನಿನ್ನ ಕೇಳವ, ಯಾರೆಲ್ಲರೂ ನಿನ್ನ ಕೇಳೋರು. ನಿನಗೆ ಬಿಟ್ಟಿದ್ ನೋಡು, ಅದಕ್ಕೆ ಗಟ್ಟಿದಿ.
ನಾನ್ ಎಲ್ಲದಕ್ಕೂ ಗಟ್ಟಿನ ಆಗಿ. ಯಾವ್ದು ವಿಚಾರ ಮಾಡ್ಬೇಡ್ರಿ, ನಂಗ್ ಖುಷಿನ ಐತಿ. ತಾಳಿ ಕಟ್ರಿ.
ತಾಳಿ ಕಟ್ತೀನಿ ನಿನ್ನ ಖುಷಿ ಸಲುವಾಗಿ. ತಾಯಿಯನ್ನು ಪಟ್ಟ ನಿಂಗೆ ಬರಬೇಕು, ಮನೆಯ ಮಕ್ಕಳು ಆಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಯಾರ ಮಾತಿಗೂ ನಿನಗೆ ಈಕಿಗೂ ಅಷ್ಟೇ ಜಗಳ ಆಗ್ಬಾರ್ದು.
ನಾ ಅನ್ಕೊಂಡಿದ್ದ ಆಗ್ಲಿ ಅಂತೇಳಿ ಆ ದೇವ್ರಿಗೆ ಹರಕೆ ಕಟ್ತೇನೆ, ನೀವ್ ತಾಳಿ ಕಟ್ರಿ. ರೀ, ನಾ ಅನ್ಕೊಂಡಿದ್ ಆಯ್ತಲ್ಲ, ಅಕ್ಕನ್ ಕರ್ಕೊಂಡ್ ದೇವ್ರಿಗೆ ಹೋಗ್ಬರ್ರಿ.
ಅದ್ಯಾವ್ದು ಬೇಡ, ಇಷ್ಟ ಖುಷಿಯಿಂದ ಇರು.
ಏನಕ್ಕ ನೀನು ಮದ್ವೆ ಆಗೈತಿ, ನಾ ಏನು ತಿಳ್ಕೋದಿಲ್ಲ, ಇವ್ರ ಜೊತೆ ಹೋಗ್ಬಾ.
ಹೋಗುದಾದ್ರ ಮೂರು ಜನ ಸೇರಿ ಹೋಗುನು, ಇಲ್ಲಂದ್ರ ಬೇಡ.
ನಿಮ್ಮಿಬ್ರ ಮಧ್ಯೆ ನಾ ಯಾಕ?
ಈಗ ಯಾಕೆ ಈ ಮಾತ? ಹೋಗುದಾದ್ರ ಮೂರು ಮಂದಿ ಸೇರಿ ಹೋಗೋನು, ಇಲ್ಲಾಂದ್ರೆ ಇರೋನು. ನೀ ನಿಂತು ಮಾಡಿದ ಮದುವೆ ಐತಿದ.
ಹೋಗುದ ಬೇಡ, ಇಲ್ಲೇ ಖುಷಿಯಿಂದ ಇದ್ ಬಿಡುನು.
ನಾ ಬಂದ್ರ ನೀವ್ ಇಬ್ರು ಮಂದಿ ಬರ್ತೀರಲ್ಲ?